ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Kannada today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ MV Maharudrappa ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಹುಟ್ಟೂರು ಮಷ್ಣಿಕೆರೆನೆಯ, ಬೆಳೆದದ್ದು ಇಲ್ಲೇಯ. ನಾನು ಕೃಷಿಕ. ನನ್ನ ಹೆಸರು MV Maharudrappa ಅಂತ. ನಮ್ಮ ತಂದೆಯ ಹೆಸರು ವೀರಪ್ಪ ಅಂತ, ನಮ್ಮ ತಾಯಿ ಹೆಸರು ಗಂಗಮ್ಮ ಅಂತ. ಅಣ್ಣ ತಮ್ಮಗಳು ಮಲ್ಲೇಶಪ್ಪ ತಮ್ಮ, ತಂಗಿ ಗೀತಾ ಅಂತ. ಅವ್ರನ್ನ ಎಲ್ಲ ಮದುವೆ ಮಾಡಿಕೊಟ್ಟಿದ್ದೀವಿ. ಅವ್ರ ವಿದ್ಯಾಭ್ಯಾಸ, ನನ್ನ ವಿದ್ಯಾಭ್ಯಾಸ SLCವರೆಗೂ ಆಗಿದೆ.
ನಿಮ್ಮ ಕುಟುಂಬ ಬಗ್ಗೆ ಸರ್?
ನಮ್ಮ ಕುಟುಂಬ, ಅಕ್ಕಮ್ಮ ಅಂತ ಅವಳ ಹೆಸರು, ಅವರು ವಡ್ನಾಳ್ ಅವ್ರದ್ದು. ಆಕೆ ಎಜುಕೇಷನ್ನು ಸೆವೆಂತನ. ಮೂರು ಜನ ಹಿರಿಯ ಹೆಂಡತಿಗೆ ಮಕ್ಕಳು, ಅವ್ರು ಮೂರು ಜನ ಗಂಡು ಮಕ್ಕಳು ಅಷ್ಟೇ ನಮಗೆ. ಕೃಷಿಕ ಕುಟುಂಬದವ್ರು ನಾವು.
ಸರ್, ನಿಮ್ಗೆ ರಾಜಕೀಯ ಬರ್ಬೇಕನ್ಸಿದ್ದೆ ಯಾವಾಗ?
ರಾಜಕೀಯಕ್ಕೆ ಬರಬೇಕು ಅಂದಾಗ 2001ರಲ್ಲಿ ಅದು ಊರಿನ ಅಪೇಕ್ಷೆ ಮೇಲೆ, ಜನಗಳ ಅಭಿಪ್ರಾಯದ ಮೇಲೆ ನೀವೇ ಗ್ರಾಮ ಪಂಚಾಯತಿ ಮೆಂಬರ್ಗೆ ಆಯ್ಕೆ ಮಾಡಿರಿ ಅಂತ ಹೇಳಿದರು. ಆವಾಗ ಜನಗಳ ಒತ್ತಡದ ಮೇಲೆ ಆಯ್ಕೆ ರಾಜಕೀಯಕ್ಕೆ ಬಂದಿದ್ದಷ್ಟೇ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಸಮಾಜ ಸೇವೆ ಅಂತಿಲ್ಲ, ಗ್ರಾಮದಲ್ಲಿ ಪಂಚಾಯತ್ಗೆ ಮಾಡ್ತಿದ್ದೆ. ಗ್ರಾಮಗಳಿಗೆ ನ್ಯಾಯ ಕೊಡ್ತಿದ್ದೆ. ಆಮೇಲೆ ಊರಿನ ಯಜಮಾನಿಕೆ ತಗೊಂಡಿದ್ದು 14 ವರ್ಷ. ಆ ಊರಿನ ಆಗು ಹೋಗುಗಳನ್ನೆಲ್ಲ ಸಾಲ್ವ್ ಮಾಡಿದ್ದು, ದೇವಸ್ಥಾನದವು ಅಂಥವನ್ನೆಲ್ಲ ಮಾಡಿದ್ದೀನಿ ನಾನು. ಅವನ್ನೆಲ್ಲ ಹಿಂದೆ ಏನು ಮಾಡಿದ್ದೀನಿ ಅಂದರೆ ಸಂಘ ಸಂಸ್ಥೆಗಳಿಗೆ ಸಹಾಯ ಮಾಡಿದ್ದೀನಿ, ದೇವಸ್ಥಾನ ಅಭಿವೃದ್ಧಿ ಪಡಿಸಿದ್ದೀವಿ ನಮ್ಮೂರು ಗ್ರಾಮದವ. ಆಮೇಲೆ ನಾನು ಮೆಂಬರ್ ಆಗಿದ್ದಾಗ ಸ್ವಚ್ಛ ಗ್ರಾಮ ಅಂತೇಳಿ ಅದಕ್ಕೆ ಅನುದಾನ ತಗೊಂಡು ಮಾಡಿದ್ದೀವಿ ನಾವು ಅದನ್ನೂ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಿ ನಮ್ಮ ತಂದೆ ತಾಯಿಗಳು ಮಾರ್ಗದರ್ಶಿ. ಆಮೇಲೆ ಅಕ್ಕಪಕ್ಕ ನಮ್ಮ ಗ್ರಾಮಸ್ಥರು ಮಾರ್ಗದರ್ಶನದ ಮೇಲೆ ನಾವೆಲ್ಲ ಈ ಕೆಲಸ ಮಾಡಿದ್ವಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಅಂದರೆ ನಮ್ಮೂರು ಸ್ವಲ್ಪ ಹಿಂದುಳಿದಿತ್ತು. ಯಾವಾಗ ಕೆಸರು, ರೋಡ್ ಇರಲಿಲ್ಲ, ಆಮೇಲೆ ಶೌಚಾಲಯಗಳು ಇರಲಿಲ್ಲ. ಆವಾಗ ಅವನ್ನ ಅಭಿವೃದ್ಧಿಪಡಿಸ್ಬೇಕು ಅಂತೇಳಿ ಸ್ವಚ್ಛ ಗ್ರಾಮ ಅಂತೇಳಿ ಒಂದು ಅವತ್ತು ಈ ನಮ್ಮೂರಿಂದ 1 ಲಕ್ಷ ರೂಪಾಯಿ ಹಾಕಿ 20 ಲಕ್ಷ ರೂಪಾಯಿ ತಂದು ರೋಡ್ಗಳನ್ನೆಲ್ಲ, ಆ ಕಾರಣ ಗ್ರಾಮ ಪಂಚಾಯತಿ ಆಗಬೇಕು ಅಂತ ಇಷ್ಟಪಟ್ಟರು ಆಯಿತು.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನೋಡೋಣ, ಯುವಕರಿಗೆ ಕೊಡೋಣ, ಈಗ ಸಾಕು ನಾವು ಮಾಡಿದೀವಲ್ಲ, ಯುವಕರಿಗೆ ಅದೇ ಅವ್ರನ್ನ ಪ್ರೋತ್ಸಾಹ ಕೊಡಬೇಕು ಅಂತ ಮಾಡಿದ್ವಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಫಸ್ಟು ಕಾಂಗ್ರೆಸ್ಸು ಹಿಂದಿತ್ತು, ಅದು ನೋಡಿದ್ವಿ. ಈಗ BJPಯಿಂದಲೇ ನಾವು ಸ್ಪರ್ಧೆ ಮಾಡಬೇಕು ಅಂತ ಎಲ್ಲದಕ್ಕೂ ಅದಕ್ಕೆ ಎಲ್ಲದಕ್ಕೂ ಸ್ಪರ್ಧೆ ಮಾಡಕ್ಕೆ ಹೊರಟಿದ್ದೀವಿ ಅಷ್ಟೇ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
ಆಟ ಆಡುವುದು ಅಲ್ಲೆಲ್ಲ ಮಾಡಿದೆವು. ಕಾಲೇಜಿನಲ್ಲಿ ಕಬಡ್ಡಿ ಇಂಥವನ್ನೆಲ್ಲ ಆಟ ಆಡಿದ್ದೀವಿ. ಆಮೇಲೆ ರನ್ನಿಂಗ್ ರೇಸು, ಖೋ ಖೋ ಇಂಥವೆಲ್ಲ ಸ್ಪರ್ಧೆ ಮಾಡಿದ್ವಿ ನಾವು.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ನಮ್ಮ ಗ್ರಾಮದಲ್ಲಿ ಈಗ 5 ವರ್ಷ ಪೀರಿಯಡ್ನಾಗೆ ಸಮಸ್ಯೆಗಳಿತ್ತು. ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಓವರ್ ಟ್ಯಾಂಕಿಗೆ ಇದು ಮಾಡಿದ್ವು. ಆಮೇಲೆ ಬೋರ್ವೆಲ್ ಹೊಡೆಸ್ತು, ಕುಡಿಯೋ ನೀರಿಗೆ ರಸ್ತೆ ಮಾಡಿಸ್ತು. ಆಮೇಲೆ ಮನೆಗಳಿಗೆ ಹಾಕಿ, ಮನೆಗಳು ಹಾಕಿಕೊಟ್ಟು ಶೌಚಾಲಯಗಳು ಮಾಡಿಸ್ತು. ಈ ನಮ್ಮ ಪೀರಿಯಡ್ನಾಗ ಇಷ್ಟು ಮಾಡಿದ್ವಿ ಮನೆಗಳು. NREG ಸ್ಕೀಮ್ನಾಗ ಇನ್ನು ನಮ್ಮದೇ ನಮ್ದು 2006ರಾಗೆ ಹೊಸ ಸ್ಟಾರ್ಟ್ ಆಯಿದ್ದು. ಅವಾಗ ಹೊಸ ರೋಡ್ಗಳು ಅವಕ್ಕೂ ಶಾಂಕ್ಷನ್, ದಾರಿಗಳಿಗೆ ಆದ್ಯತೆ ಕೊಟ್ಟು ಅವನ್ನ ಆಮೇಲೆ ಮುಂದೆ ಬಂದರು ಆ ಕೆಲಸ ಮಾಡಕತ್ತಿದ್ದಾರೆ.
ಸರ್, ರುದ್ರಭೂಮಿ ಸಮಸ್ಯೆ ಐತಾ?
ರುದ್ರಭೂಮಿ ಸಮೇತ ಸಮಸ್ಯೆ ಇತ್ತು. ಆವಾಗ ನಮಗೇನು ರುದ್ರಭೂಮಿ ಜಾಗ ಇತ್ತು. ಈಗ ಅದನ್ನ ಎರಡನೇ ಪೀರಿಯಡ್ನವರು ಅದನ್ನ ತಂತಿ ಬೇಲಿ ಅದನ್ನೆಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಮತ್ತೀಗ 83ನೇ ಸರ್ವೆ ನಂಬರ್ ರುದ್ರಭೂಮಿ 1 ಎಕರೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ.
ಸರ್, ಇವಾಗ ನಿಮ್ಗೆ ಹಾಲಿ ರೈತರಿಗೆ ಏನೋ ಸಮಸ್ಯೆ ಇದೆ ಸರ್? ಏತ ನೀರು ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ?
ಇಲ್ಲ, ಇಲ್ಲಿ ಕಾಡು ಪ್ರಾಣಿದು ಅಂದ್ರೆ ಹಂದಿಗಳ್ದೈತೆ ಅಷ್ಟೇ. ಆಮೇಲೆ ಏತ ನೀರಾವರಿದು ನಮ್ಮ ಚನ್ನಗಿರಿ ಕಡೆಗೆ ಹೋಗೋಕೆ ಪಾಂಡೋಮಟ್ಟಿ, ಉಬ್ರಾಣಿ ಏತ ನೀರಾವರಿ ಆತು. ಮಷ್ಣಿಕೆರೆ, ಗಂಗನಹಳ್ಳಿ ಎರಡು ಬಿಟ್ಟು ಹೋಗ್ಬಿಟ್ವು.
ಸೂಳೆಕೆರೆದ್ ಬರಲ್ಲ.
ಹಿಂದೆ ಏನಾಯಿತು ಅಂದರೆ ಅದ್ರಾಗೆ ಟಾಟಾದವ್ರು ಏನು ಮಾಡಿಬಿಟ್ರು, ನಮ್ಮೂರ ತವಾಶೆ ತಗೊಂಡು ಹೋಗಕ್ಕೆ ಮಾಡಿದ್ರು ಅದು ಗಂಗನಹಳ್ಳಿಗೆ. ಅದನ್ನ ಏನು ಮಾಡಿದ್ರು, ಆ ಕಡೆ ಭಾಗದವರು ತೆಗೆದು ಹೋಗ್ಬಿಟ್ರು. ಆಮೇಲೆ ಅಲ್ಲಿ ಕಮಿಟಿಯಾಗಿದ್ರು ಅವರು ನೀರಾವರಿ ಇಲಾಖೆಗೆ. ಅವ್ರನ್ನ ಕೇಳಿದಾಗ ಈ ಶಾಂಕ್ಷನ್ ತಪ್ಪು ಹೋಯ್ತಪ್ಪ ಅಂತಂದರು. ಈ ಸತಿ MLA ಆದಾಗ ಅವ್ರೇನು ಮಾಡಿದರು, ನಮಗೆ ಏತ ನೀರಾವರಿದು ಅಂತ ಪಂಪ್ನಿಂದ ಎತ್ತಕ್ಕೆ ಈಗ ಗುದ್ಲಿ ಪೂಜೆ ಮಾಡಿದ್ದಾರೆ. ಈಗ ಅಲ್ಲಿ ಈಗ ಶಿವಗಂಗಾ ಬಸವರಾಜು, ಹಿಂದಿನ ಸರ್ಕಾರ ಅದು ಸ್ಯಾಂಕ್ಷನ್ ಮಾಡಿತ್ತು. ಈಗ ಅವರು ಗುದ್ಲಿ ಪೂಜೆ ಅನುಷ್ಠಾನಕ್ಕೆ ಮಾಡಿಕೊಟ್ಟಿದ್ದಾರೆ.
ಅನುಷ್ಠಾನ ಆಗ್ತಾ ಇದೆ ಇವಾಗ. ಜಲ್ ಜೀವನ್ ಮಿಷನ್ ಬಂದಿದೆ ಸರ್, ಮನೆ ಮನೆ ಬಗ್ಗೆ ಹಿಂಗೆ ಅಂತ?
ಹಾಂ, ಬಂದಿತ್ತು. ಈಗೆಲ್ಲ ಬಂದೆಲ್ಲ ಮನೆಗಳಿಗೆಲ್ಲ ನೆಲ್ಲಿ ಎಲ್ಲ ರೆಡಿ ಮಾಡಿ ಹೋಗಿದ್ದಾರೆ.
ಮತ್ತಿವಾಗ ನಿಮ್ಗೆ ಹಾಲಿ ಏನೋ ಸಮಸ್ಯೆ ಇದೆಯಾ?
ಹಾಲಿ ಸಮಸ್ಯೆ ಅಂದ್ರೆ ಏನಿಲ್ಲ, ಅದೇ ಈಗ NREG ಇದ್ರಾಗೆ ಒಂದು ರೋಡ್ ಮಾಡಿಸ್ಬೇಕು ಹೊಸದ. ಈಗ ಅದೆಲ್ಲ ಹಾಳಾಗೋಗ್ಬಿಡ್ತು. ಜನಗಳು ಗೊಂದಿ ಹೊಸಳ್ಳಿಗೆ ಹೋಗೋ ರೋಡು ಭಾರಿ ಕೆಟ್ಟೋಗ್ಬಿಟ್ಟಿತ್ತು. ಅದೊಂದು ವ್ಯವಸ್ಥೆ ಮಾಡ್ಬೇಕಷ್ಟೆ. ಕ್ವಶನ್. ಆಮೇಲೆ ಸೈಟ್ಗಳಿಲ್ಲ, ಸೈಟ್ಗಳು ಕೂಡ ವ್ಯವಸ್ಥೆ ಮಾಡ್ಬೇಕು. ಈಗ ಗ್ರಾಮದಲ್ಲಿ ಜನಸಂಖ್ಯೆ ಜಾಸ್ತಿ ಐತಿ, ಡಿವೈಡ್ ಆಗ್ಬಿಟ್ಟಿದ್ದಾರೆ ಅಣ್ಣ ತಮ್ಮಗಳು. ಅವರಿಗೆ ಮಕ್ಕಳು, ಅವಕ್ಕೀಗ ಭೂಮಿ ಇಲ್ಲ, ಅದಕ್ಕೆ ಸೈಟ್ ಕೊಡಬೇಕು ಮತ್ತು ಮನೆಗಳು ಕೊಡ್ಬೇಕು ಅವರಿಗೆ.
ಅದೊಂದು ಸಮಸ್ಯೆ ಇದೆ ಸರ್.
ಅದೊಂದು ಸಮಸ್ಯೆ.
ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಅವ್ರಿಗೆ ನನಗೆ ಕೃತಜ್ಞತೆ, ಅವ್ರಿಗೆ ಕೈ ಮುಗಿದು ಹೇಳ್ತೀನಿ. ಅವರಿಗೆಲ್ಲ ನನ್ನ ಒಮ್ಮತ್ತಿಂದ ಒಕ್ಕರಣಿಂದ ನಿಮ್ಮ ನಿಲ್ಲಿಸಿ ಗೆಲ್ಲಿಸಿರೋದಕ್ಕೆ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳು ಸಲ್ಲಿಸ್ತೀನಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು sir.
Okay, thank you.